Manju
जैसे कि मुंबई लोगों को मुंबईकर्स बोलते हैं, कर्नाटका लोगों को क्या बोलते हैं बताओ?
Racist.
<laughs> Oh man.
What the fuck?
Hello guys, welcome back to the channel. ನಾವಿವತ್ತು Roast ಮಾಡಕ್ ಹೋಗ್ತಿರೋದು ಇವನ್ನ, ಇವಳನ್ನ, ಯಾರಿಗಿರೋದು ಇದನ್ನ. Yes, the great transgender of all time, the ಪುಕ್ಲಿ star, the ಮುಕ್ಳಿ star, transgender Shrinkhal.
मैंने अभी एक स्टोरी पोस्ट करी है जिसमें I'm saying कि I'll come to Bangalore. Do you guys think I'm stupid? But जहाँ पे मैं, मैं बोलूंगा वो लोग वहां पे आएंगे। You guys are so dumb.
Sarcasm, sarcasticness, humour, ಡ್ಯಾಂಕು ಇವೆಲ್ಲ ಏನೇ ಗೊತ್ತಿದ್ರು ಕೂಡ ನಿನ್ ಇಟ್ಕೋ. ಅಲ್ಲ ಗುರು, ನನ್ ಕ್ವಶನ್ ಬಂದು ಯಾರೋ ಇಬ್ರು ಮೂರ್ ಜನ ನಿಂತಕ್ಕ ಕಡ್ಡಿ ಇಟ್ರು ಅಂತ ಇಡೀ ಸ್ಟೇಟ್ ನೇನು ರೇಸಿಸ್ಟ್ ಅಂತ ಕರೆಯೋದು ಎಷ್ಟ್ರ ಮಟ್ಟಿಗೆ ಸರಿ? ಆಧಾರ್ ಕಾರ್ಡ್ ಫೋಟೋ ತಗ್ಸ್ಬೇಕು ಅಂತ ಹೋದ್ರು ಕೂಡ ಮೇಲ ಫಿಮೇಲ್ ಅಂತ ಡಿಟೆಕ್ಟ್ ಮಾಡಿ ಅಲ್ಲ ಟ್ರಾನ್ಸ್ಜೆಂಡರ್ ಅಂತ ಹೇಳೋದಕ್ಕೆ ಕೂಡ ಮೂರ್ ವಾರ ಬೇಕಾಗುತ್ತೆ. ಥಿಯೇಟರ್ ಮುಂದೆ ಕೊಬ್ಬರಿ ಎಣ್ಣೆ ಮಾರೋ ತರ ಇದೆಯಾ ಗುರು ನೀನು? ನಿಂಗೆ ಇವೆಲ್ಲ ಬೇಕಾ? ನೀನ್ ಹೇಳ್ತಿರೋ ತರ ನಾವು ನಿನ್ನ ರೇಸಿಸಮ್ ಮಾಡ್ತಿರ್ಬೋದು, ನಿನ್ನ ಬಣ್ಣ, ವರ್ಣ, ರೀತಿ, ಭೇದ ಭಾವ ಎಲ್ಲ ಮಾಡ್ತಿರ್ಬೋದು, ಹೌದು. ಬಟ್ ಎಲ್ಲ ಸ್ಟಾರ್ಟ್ ಆಗಿದ್ದು ನಿನ್ನಿಂದ. ಯಾರೋ ಇಬ್ರು ಮೂರ್ ಜನ ಮಾಡಿದ್ರು ಅಂತ ಹೇಳಿದ್ರೆ ನೀನ್ ಪರ್ಸನಲ್ ಆಗಿ ಅವ್ರಿಗೆ ಮೆಸೇಜ್ ಮಾಡಿ ಅಥವಾ ಅವ್ರ ನೇಮ್ನ ಮೆನ್ಷನ್ ಮಾಡಿ ಹೇಳ್ಬೋದಾಗಿತ್ತು. ಇಡೀ ಸ್ಟೇಟ್ ನ ರೇಸಿಸ್ಟ್ ಅಂತ ಅಂತಂದ್ರೆ ನೀನ್ ಎಷ್ಟ್ರ ಮಟ್ಟಿಗೆ ಇಲ್ಲಿ ನನ್ ಮಗ ಹೇಳು? ತಪ್ಪಿ ತಪ್ಪಿ ಕೂಡ ಯಾವ್ದೋ ಸ್ಕೂಲ್ ಕಾಲೇಜ್ ಮುಂದೆ ನಿಂತ್ಕೊಂಡ್ರೆ ಮಕ್ಳು ಕಳ್ಳ ಅಂತ ಎತ್ತಾಕೊಂಡು ಹೋಗ್ಬಿಡ್ತಾರೆ. ಈಗ ಹೇಳದ್ನಲ್ಲ, ಇಷ್ಟೆಲ್ಲ ಮಾಡ್ಕೊಂಡು ಅವ್ನು ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ಅವ್ನ ಅಮ್ಮ, ಅಕ್ಕ, ಅಣ್ಣ, ತಮ್ಮ ಅಂತ ಕಾಮೆಂಟ್ ಹಾಕೊಂಡು ಇದೆಲ್ಲ ಮಾಡಿದ್ರೆ ಇಷ್ಟೊಂದು ಎಫೆಕ್ಟಿವ್ ಆಗಿರೋದಿಲ್ಲ. ಏನು ಮಾಡಿದ್ರೆ ಎಫೆಕ್ಟಿವ್ ಆಗಿರೋದು ಗೊತ್ತಾ? ನಿಮ್ಮ ಮೊಬೈಲ್ ಯೂಟ್ಯೂಬ್ ಓಪನ್ ಮಾಡಿ, ಯೂಟ್ಯೂಬ್ ಇದ್ದೇ ಇರುತ್ತೆ, ಓಪನ್ ಮಾಡ್ತೀರಾ. ಯೂಟ್ಯೂಬ್ ಓಪನ್ ಮಾಡಿದ್ಮೇಲೆ ಮೇಲೆ ಸರ್ಚ್ ಬಾರಲ್ಲಿ ಎಸ್ ಆರ್ ಪೇ ಅಂತ ಸರ್ಚ್ ಮಾಡಿ. ಎಸ್ ಆರ್ ಪೇ ಅಂತ ಸರ್ಚ್ ಮಾಡಿದ ತಕ್ಷಣ ಅವ್ನ ಅಕೌಂಟ್ ಬರುತ್ತೆ. ಏನಿಲ್ಲ ಅಂದ್ರೂ maximum one million plus subscribers ಇದ್ದಾರೆ. ರಿಪೋರ್ಟ್ ಅನ್ನೋ ಆಪ್ಷನ್ ಇರುತ್ತೆ, ರಿಪೋರ್ಟ್ಗೆ ಹೋಗಿ. ರಿಪೋರ್ಟ್ಗೆ ಹೋದ್ಮೇಲೆ ಹೇಟ್ ಆರ್ ವಯೋಲೆಂಟ್ ಸ್ಪೀಚ್ ಅಂತ ಇರುತ್ತೆ, ಆ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದ್ರ ಮೂಲಕ ಅವನ ಅಕೌಂಟ್ನ ರಿಪೋರ್ಟ್ ಮಾಡ್ಬೋದು. ಮ್ಯಾಕ್ಸಿಮಮ್ ಅವ್ನಿಗೆ ಒನ್ ಎಮ್ ಸಬ್ಸ್ಕ್ರೈಬರ್ಸ್ ಇರೋದ್ರಿಂದ ಅವ್ನ ಅರ್ನಿಂಗ್ಸ್ ಏನಿಲ್ಲ ಅಂದ್ರೂ ಕೂಡ ಎಪ್ಪತ್ತು ಸಾವಿರದ ಮೇಲ್ಗಡೆ ಇರುತ್ತೆ. ಸೊ ನೀವೇ ಥಿಂಕ್ ಮಾಡಿ, ನಾವು ಅವನ ಇನ್ಕಮಿಗೆ ಹೊಡೆದ್ರೆ ಅವ್ನ ತಿಗೋಕೋಪ್ ತಾನಾಗೆ ಹಿಡಿಯುತ್ತೆ. ಅದನ್ನು ಬಿಟ್ಟು ಅವನ ಅಪ್ಪ, ಅಮ್ಮ, ಅಣ್ಣ, ತಮ್ಮ ಎಲ್ಲ ಬೈಬೋದು, ಬಟ್ ಯೂಸ್ ಇಲ್ಲ. ಹೊಡೆಯೋ ಜಾಗಕ್ಕೆ ಹೊಡೆದ್ರೆ ಕ್ಲೀನಾಗಿ ಇಟ್ಬಿಡುತ್ತೆ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.